ದೇವ, ನಾನೇನು ತಪ್ಪು ಮಾಡಿದೇನಂತ ನನಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇಲ್ಲ? ಹೆತ್ತ ತಾಯಿ ತೀರಿ ಹೋದ ಮೇಲೆ ತುತ್ತು ಅನ್ನವನ್ನೇ ಉಣಿಸಿ ಬೆಳೆಸಿದ ನನ್ನ ತಂದೆಯನ್ನು ಕಸಿದುಕೊಂಡು ಬಿಟ್ಟೆಯ. ಇನ್ನೇನು ಮುಂದೆ ಚೆನ್ನಾಗಿ ಜೀವನ ಸಾಗಿಸಬೇಕು ಅಂತ ನಾವು ಸಂತೋಷದಿಂದ ಇರಬೇಕಾದ ನನ್ನ ಪತಿ ನನ್ನ ಪತಿಯನ್ನೇ ಕಸಿದುಕೊಂಡು ಬಿಟ್ಟೆ. ನನ್ನ ಹೊಟ್ಟೆಯಲ್ಲಿ ಹುಟ್ಟುತ್ತಿರುವ ಕೂಸು, ಅಯ್ಯೋ ದೇವರೇ, ಅಯ್ಯೋ ದೇವರೇ, ನಾನು ಹೇಗೆ ಬದುಕಲಿ ಈ ಭೂಮಿ ಮೇಲೆ? ಇಲ್ಲ ಇಲ್ಲ, ಶೀಲವನ್ನೇ ಕಳೆದುಕೊಂಡ ಪಾಪಿ ನಾನು. ಈ ಹಾಳಾದ ಮುಖವನ್ನು ಈ ಸಮಾಜದಲ್ಲಿ ಹೊತ್ತುಕೊಂಡು ನಾನು ಹೇಗೆ ತಿರುಗಲಿ? ಇಲ್ಲ ಇಲ್ಲ ಇಲ್ಲ, ಮನೆಯಲ್ಲಿ ಸಾಯಬಾರ್ದು ಅಂತ ಹೊರಗಡೆ ಓಡಿ ಓಡಿ ಬಂದು ಸಾಯ್ಬೇಕು ಅನಿಸ್ತಾ ಇದೆ. ಹೌದು, ನಾನು ಈ ವಿಷವನ್ನು ಕುಡಿದು ಈ ವಿಷವನ್ನು ಕುಡಿದು ಸತ್ತು ಹೋಗಲೇಬೇಕು. ನಾನು ಬದುಕಬಾರ್ದು. ಈ ಹಾಳಾದ ಮುಖವನ್ನು ನಾನು ತೋರಿಸಲೇಬಾರ್ದು.
ಗಿರಿಜಾ, ಲೈಟ್ ಲೈಟು. ಗಿರಿಜಾ, ನೋಡು ಗಿರಿಜಾ, ಸಮಾಜ ನಿನ್ನಂತ ಜಾರಿದ ನಾರಿಗೆ ಕೊಡುವ ಶಿಕ್ಷೆ ಆತ್ಮಹತ್ಯೆ. ಗಿರಿಜಾ, ನೀನು ಹೊತ್ತ ಗರ್ಭವೇ ಸಾರಿ ಹೇಳುತ್ತಿದೆ ನೀನು ಎಂಥವಳು ಎಂದು. ನೀ ಯಾರಿಗಾಗಿ ಬದುಕುವೆಯಾ? ತಂದೆ ತಾಯಿ ಇಲ್ಲದ ನಿನ್ನ ಗರ್ಭಕ್ಕೆ ಕಾರಣ ಯಾರು ಅಂತ ನಿನ್ನ ಸಂಗಮೇಶ ಮಾವನಿಗಾಗಿಯೇ? ಇಲ್ಲ ಇಲ್ಲ, ಯಾರಿಗಾಗಿಯೂ ಇಲ್ಲ. ನಿನಗೆ ಉಳಿದಿರುವ ದಾರಿ ಆತ್ಮಹತ್ಯೆ, ಆತ್ಮಹತ್ಯೆ, ಆತ್ಮಹತ್ಯೆ.
ಹೌದು, ನನಗೀಗ ಉಳಿಯುವುದ್ರ ದಾರಿ ಇದೊಂದೇ. ನಾನು ಭೂಮಿ ಮೇಲೆ ಬದುಕಬಾರದು, ಬದುಕಬಾರದು. ಅನ್ಯಾಯವಾಗಿ ಅಪರಾಧವನ್ನೇ ಹೊರಿಸಿಕೊಂಡು ಈ ಸಮಾಜದಲ್ಲಿ ನಾನು ಗರ್ಭವತಿಯಾಗಿ ಬದುಕಬೇಕೇ? ಇಲ್ಲ ಇಲ್ಲ, ನಾನು ಸಾಯಲೇಬೇಕು.
ಗಿರಿಜಾ, ಇದೇನು ನೀನು ಮಾಡುತ್ತಿರುವುದು? ಈಗಾಗಲೇ ಈ ಹೃದಯದ ಮೇಲೆ ಆದ ಗಾಯ ಮಾಸುವ ಮೊದಲೇ ಮತ್ತೊಂದು ಬರೆ ಎಳೆದು ಗಾಯ ಮಾಸದಂತೆ ಮಾತ ಮಾಡಬೇಕೆಂದಿರುವೆಯಾ?
ಮಾವ, ದಯವಿಟ್ಟು ನನ್ನನ್ನು ತಡೆಯಬೇಡಿ. ನನ್ನನ್ನು ಕ್ಷಮಿಸಿ ಬಿಡಿ ಮಾವ, ಕ್ಷಮಿಸಿ ಬಿಡಿ. ನಾನು ಸಾಯಲೇಬೇಕು ಮಾವ, ನಾನು ಸಾಯಲೇಬೇಕು.
ನಿಜ ಗಿರಿಜಾ, ನಿನ್ನಂಥವಳು ಬದುಕಲೇಬಾರದು. ಹೆಣ್ಣಿನ ಹೆಸರಿಗೆ ಕಳಂಕ ತರುವ ನಿನ್ನಂಥವಳಿಗೆ ಶಿಕ್ಷೆ ಆಗಲೇಬೇಕು. ಆ ಶಿಕ್ಷೆ ಆದರೆ ಆ ದೇವರೇ ಕೊಡಲೇಬೇಕು ವಿನಃ ನಿನ್ನ ಆಸ್ಪತ್ರೆಗೆ ನೀನು ಸಾಯಲು ಅಧಿಕಾರವಿಲ್ಲ. ಏಕೆಂದರೆ ಆ ವಿಧಿಯ ನಿಯಮವಾಗಿದೆ ಅಂತ ಕಾಣುತ್ತದೆ. ಸಾಯ್ತೇನೆ ಅಂದರೆ ಸತ್ತು ಹೋಗು, ನಾನು ಬೇಡ ಎನ್ನಲಾರೆ. ಆದರೆ ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟು ಸಾಯಿ. ಈ ಮಗುವಿಗೆ ಯಾರು ಕಾರಣರೆಂದು ಹೇಳು. ಅವನ ಕಾಲಿಡಿದಾದರೂ ಕರೆ ತಂದು ನಿನಗೆ ನನ್ನ ತಮ್ಮನಿಗೆ ಏಕೆ ಅನ್ಯಾಯ ಮಾಡಿದೆ? ನಾವೇನು ಅನ್ಯಾಯ ಮಾಡಿದ್ದೀವಿ?
ಮಾವ, ಮಾವ, ದಯವಿಟ್ಟು ನಾನು ನಿನ್ನ ತಮ್ಮನಿಗೆ ಮೋಸ ಮಾಡಿಲ್ಲ ಮಾವ, ಮೋಸ ಮಾಡಿಲ್ಲ. ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರುವ ಮಗು ನಿನ್ನ ತಮ್ಮ ಸಂಗಮೇಶಿದು ಮಾವ, ಸಂಗಮೇಶಿದು.
ಮೋಸ ಮಾಡಿಲ್ಲ ಅಂದರೆ ಯಾರು ನಂಬುತ್ತಾರೆ ಗಿರಿಜಾ? ನಿನ್ನ ನಿನ್ನ ಆರು ತಿಂಗಳಿಗೆ ನನ್ನ ತಮ್ಮನ ಧರ್ಮ ಪತ್ನಿ ಆಗಬೇಕಾದವಳು ನೀನು. ಯಾರದ ಮಗುವಿಗೆ ತಾಯಿ ಆಗುತ್ತಿದ್ದೀಯಲ್ಲ, ಆಗು, ನಾನು ಬೇಡ ಎನ್ನಲಾರೆ. ಆದರೆ ಆ ವಿಧಿಯ ನಿಯಮವೇ ಆಗಿದೆ ಅಂತ ಕಾಣುತ್ತದೆ. ನನ್ನ ತಮ್ಮನು ಅಂತ ಹೇಸಿ ಹೆಣ್ಣಿನ ಸವಸ ಬೇಡ ಎಂದು ನಿನ್ನ ತಂದೆ ಎಳೆದು ಎದೆ ಒಡೆದು ಸತ್ತು ಹೋದ. ನನ್ನ ತಮ್ಮನನ್ನು ದೇವರು ಕರೆದುಕೊಂಡು ಬಿಟ್ಟ. ಇದೆಲ್ಲ ಮನೆಯ ಮಾನವೇ ನಂದಾದೀಪ ಅಂತ ಬಾಳೆ ಮಾಡಿದ ಮನೆಯಲ್ಲಿ. ಆದರೆ ನಿನ್ನ ಸೋದರ ಮಾವನಾದ ತೆಪ್ಪಿಗೆ ಕೇಳುತ್ತಿದ್ದೇನೆ ಗಿರಿಜಾ, ಈ ಗರ್ಭಕ್ಕೆ ಯಾರು ಕಾರಣ ಎಂದು ಹೇಳು. ಅವನ ಕಾಲಿಡಿದಾದರೂ ಕರೆತಂದು ನಿನಗೆ ಮದುವೆ ಮಾಡಿ ನನ್ನ ಮನೆಯ ಮಾನ ಉಳಿಸಿ ನನ್ನ ಪ್ರಾಣ ಬಿಡುತ್ತೇನೆ. ಹೇಳು ಗಿರಿಜಾ, ಹೇಳು.
ಮಾವ, ನೀವು ನನ್ನನ್ನು ತಪ್ಪು ತಿಳಿದುಕೊಂಡಿದ್ದೀರ. ನಿನ್ನ ತಮ್ಮನಿಗೆ ನಾನು ಯಾವತ್ತೂ ಮೋಸ ಮಾಡಿಲ್ಲ ಮಾವ, ಮೋಸ ಮಾಡಿಲ್ಲ. ಅಂದು ಟ್ರೈನಿಂಗಿಗಿದೆ ಅಂತ ಹೇಳಿ ಹೋಗುವಾಗ ನಾನು ಅವನು ಸಂತೋಷದ ಸಮಯದಲ್ಲಿ ಹಾಡಿ ಹಾರಾಡಬೇಕೆಂದು ಬರ್ತಾ ಇದ್ವಿ. ಅದೇ ಸಮಯದಲ್ಲಿ ಮಳೆ, ಗುಡುಗು, ಸಿಡಿಲು, ಅದರ ವೇದನೆಯನ್ನು ತಾಳಲಾರದೆ ನಾವಿಬ್ಬರು ಅಪ್ಪಿಕೊಂಡು ತಪ್ಪು ಮಾಡಿದೇನು ನಿಜ. ಆದರೆ ಮುಂದೆ ಒಂದು ದಿನ ನಾವಿಬ್ಬರು ಮದುವೆ ಆಗ್ತೀವಿ ಅಲ್ಲ ಅಂತ ಒಂದೇ ಒಂದೇ ಕಾರಣಕ್ಕೋಸ್ಕರ ನಾನು ಸಮಾಧಾನದಿಂದ ಇದ್ದೆ ಬಾವ, ಸಮಾಧಾನದಿಂದ ಇದ್ದೆ. ಆದ್ರೆ ಎಂತ ದುರ್ವಿಧಿಗೆ ನಾನು ತುತ್ತು ಆಗ್ತೀನಂತ ನಾನು ತಿಳಿದುಕೊಂಡಿಲ್ಲ ಮಾವ.
ಅಂದ್ರೆ ಈಗ ನಿನ್ನಲ್ಲಿ ಬೆಳೆಯುತ್ತಿರುವ ವಂಶದ ಕುಡಿ ನಮ್ಮದ, ನಮ್ಮ ರಕ್ತದ. ಅಯ್ಯೋ, ಇನ್ನೊಂದು ಅರಕ್ಷಣ ನೀ ನಾನು ಬರದೇ ಇದ್ದರೆ ಎಂತ ತಪ್ಪು ಮಾಡಿ ಬಿಡ್ತಿದ್ದೀಯಮ್ಮ. ಈಗಾಗಲೇ ಒಂದು ತಪ್ಪು ಮಾಡಿದ ನೀನು ಮತ್ತೊಂದು ತಪ್ಪಿಗೆ ಏಕೆ ಮನಸ್ಸು ಮಾಡಿದೀಯಮ್ಮ?
ಇಲ್ಲ ಬಾವ, ನಾವು ನಿರ್ಲಜ್ಜ ಅಲ್ಲ, ಅವರು ನಿರ್ಲಜ್ಜ ಅಲ್ಲ. ನೋಡು ಬಾವ, ಯಾವುದೋ ಒಂದು ಕುತಂತ್ರದಲ್ಲಿ ಬಲೆಗೆ ಸಿಕ್ಕು ನಾವು ಈ ತಪ್ಪು ಮಾಡಿದ್ದೇನೋ ನಿಜ. ಆದ್ರೆ ಈ ನನ್ನ ಹೊಟ್ಟೆಯಲ್ಲಿ ಮಾವನಿಗೆ ಯಾವ ಮೋಸವನ್ನು ಮಾಡಿಲ್ಲ ಮಾವ, ನಾನು ಯಾವ ಮೋಸ ಮಾಡಿಲ್ಲ.
ಮೋಸ ಮಾಡಿಲ್ಲ ಅಂದರೆ ಯಾರು ನಂಬುತ್ತಾರೆ ಗಿರಿಜಾ?
ಬಾಬಾ ನೋಡು ಬಾಬಾ,
ನಿನ್ನ
ನೋಡಿ ಬಾಬಾ, ನಿನ್ನ ತಮ್ಮನಿಗೆ ಮೋಸ ಮಾಡಿದ್ರಂತ ಈ ಸಮಾಜದಲ್ಲಿ ಹೇಳಿದರು. ನನ್ನ ಮನಸ್ಸು ಅದಕ್ಕೆ ಒಪ್ಪುತ್ತಿಲ್ಲ ಬಾಬಾ. ದಯವಿಟ್ಟು ನನ್ನ ಮಾತನ್ನು ನಂಬು ಬಾವ, ನಂಬು.
ಗಿರಿಜಾ, ನಿನ್ನನ್ನು ನಾನು ಸಾಯಲು ಬಿಡಲಾರೆ. ಏಕೆಂದರೆ ನನ್ನ ತಮ್ಮನ ಕರುಳಿನ ಕುಡಿ ನಿನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿದೆ. ಅಂದ ಮೇಲೆ ನೀನು ಅದಕ್ಕೆ ಜೀವ ಕೊಡಲೇಬೇಕು. ನಮ್ಮ ವಂಶದ ಕುಡಿ ಬೆಳೆಯಲೇಬೇಕು, ಬೆಳೆಯಲೇಬೇಕು.
ಬಾಬಾ, ಎಂತ ತಪ್ಪು ಮಾಡ್ತಾ ಇದ್ರ? ಈ ಸುಂದರವಾದ ಸಂಸಾರದಲ್ಲಿ ನಾನು ಹುಳಿ ಹಿಂಡು ಬಿಟ್ಟೆ ಅಂತ ಕಾಣಿಸುತ್ತದೆ ಬಾವ. ನನ್ನಂತ ಪಾಪಿನ ನಿಮ್ಮ ಮನೆಗೆ ಕರೆದುಕೊಂಡು ಹೋದ್ರೆ ಮನೆಯಲ್ಲಿ ಅಕ್ಕ ನಮ್ಮ ಬಗ್ಗೆ ತಪ್ಪು ನಿರ್ಲಜ್ಜ ಮಾಡೋಳೇನು ಬಾಬಾ, ನಿರ್ಲಜ್ಜ ಮಾಡೋಳೆ.
ಹೌದು ಗಿರಿಜಾ, ಮನೆಯೇ ಮನೆಯೇ ಮಾನವೇ ನಂದ ದೀಪ. ನಮಗೆ ಮಾನ ಉಳಿಯಬೇಕು, ನಮ್ಮ ವಂಶದ ಕುಡಿ ಬೆಳೆಯಲೇಬೇಕು, ಬೆಳೆಯಲೇಬೇಕು.
ಆಯ್ತು ಬಾಬಾ, ನಿನ್ನ ಮಾತಿನಂತೆ ನಿನ್ನ ಮನೆಗೆ ನನ್ನನ್ನು ಕರೆದುಕೊಂಡು ಹೋದ್ರೆ ಅಲ್ಲಿ ಆಕೆ ಏನು ತಪ್ಪು ತಿಳಿದುಕೊಳ್ಳುತ್ತದೆ. ಬನ್ನಿ ಬಾವ, ಹೋಗೋಣ.
ಈ ಮಗುವಿಗೆ ತಂದೆ ನಾ ಆಗಲೇಬೇಕು, ಆಗಲೇಬೇಕು.
ಆಯ್ತು ಬಾಬಾ, ನಿಮ್ಮ ಮಾತಿನಂತೆ ಈ ಮನೆಯಲ್ಲಿ ನಾನು ತಪ್ಪು ಮಾಡಿದ್ರಂತ ತಿಳಿತದೆ. ಬನ್ನಿ ಬಾಬಾ, ಹೋಗೋಣ.
ಹೋಗು ಮರಳೇ ಹೋಗು. ಸಾವಿರ ವರ್ಷಗಳ ಹಿಂದೆ ಸರದಾರನಾಗಬೇಕೆಂಬ ಆಸೆ ಇತ್ತು. ಆ ಆಸೆ ಇಂದು ಕೈಗೂಡಿ ಬಂದಿದೆ. ಒದಲ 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 ಬೊಮ್ಮಾಯಿ. ಜಗದೀಶ, ಲೇ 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 ಜಗದೀಶ, ಯಾರಿಗೆ ಗೊತ್ತಾಗಿಲ್ಲವೆಂದು ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದಂತಾಯ್ತಲೇ ನಿನ್ನ ಬಾಳು. ಗಿರಿಜಾ, ಗಿರಿಜಾ ಹಾದರದ ಪಿಂಡವನ್ನು ಕಟ್ಟಿಕೊಂಡು ಏ ಓದಲ ಬೊಮ್ಮಾಯಿ ಮಾವನಿಂದ ತಾಳಿ ಕಟ್ಟಿಸಿಕೊಂಡು ಗರತಿಯಾಗಿ ಈ ಸಮಾಜದಲ್ಲಿ ಬಾಳುವೆಯಾ? ಈ ಪ್ರತಾಪ ಬಿಟ್ಟರಲ್ಲ ನೀನು ಗರತಿಯಾಗಿ ಬಾಳುವುದು.
ಇದೇನು ಪ್ರತಾಪ, ಇಷ್ಟೊಂದು ಸಂತೋಷವಾಗಿ ನಗುತ್ತಿದ್ದೀಯಲ್ಲ, ಈ ಸಂತೋಷಕ್ಕೆ ಕಾರಣ?
ಗೌಡ್ರೆ, ಕಾರಣವಿಲ್ಲದ ವಿನಾಕಾರಣ ನಗುವನಲ್ಲ ಈ ಪ್ರತಾಪ. ಅಂದು ನಾನು ಹೇಳಿದ ಮಾತು ಇಂದು ಫಲಿಸಿತು. ಹತ್ತೂರ ಒಡೆಯನ ಮಗಳು ಗೌರಿ ಅಂದ್ರೆ ನಿಮ್ಮ ಮಗಳು ಗೌರಿ ಆ ಜಗದೀಶನ ಮನೆ ಬಿಟ್ಟು ಬರುವಂತೆ ಮಾಡಲೇಬೇಕು. ಗೌಡ್ರೆ, ಗಿರಿಜೆಯನ್ನು ಜಗದೀಶ ಮದುವೆ ಮಾಡಿಕೊಂಡು ಮನೆಗೆ ಕರೆದುಕೊಂಡು ಹೋದ.
ಪ್ರತಾಪ, ಏನು ಹೇಳುತ್ತಿದ್ದೀಯಾ ನೀನು?
ಗೌಡ್ರೆ, ನಾನು ಹೇಳಿದ್ದೆ ವೇದವಾಕ್ಯ, ನಾ ಮಾಡಿದ್ದೇ ಮೂಲ ಮಂತ್ರ. ಇದೇ ವಿಷಯವನ್ನು ಸುವರ್ಣಾವಕಾಶವನ್ನು ತಿಳಿದು ನಿಮ್ಮ ಮಗಳ ತಲೆ ತುಂಬಿ ಆ ಜಗದೀಶನ ಮನೆ ಬಿಟ್ಟು ಬರುವಂತೆ ಮಾಡಲೇಬೇಕು.
ಪ್ರತಾಪ, ನನ್ನ ಮಗಳಿಗೆ ಅನ್ಯಾಯ ಮಾಡಿದ ಆ ಪಡಕುನ್ನಿ ಜಗದೀಶ ಇನ್ನು ಉಳಿಯಬಾರದು.
ಗೌಡ್ರೆ, ಏ ಗೌಡ್ರೆ, ಒಂದು ಹಾಕಿದರೆ ಸೇಡು ಒಂದೇ ಸರಿ ಮಾಯವಾಗುವುದು. ಬದುಕಿದ್ದವರನ್ನು ಸತ್ತಂತೆ ಮಾಡುವುದೇ ಈ ಶ್ರೀಮಂತರ ಗತ್ತು. ನಡೀರಿ, ಮೊದಲು ಗೌರಿಯ ಮನೆಗೆ ಹೋಗಿ ಆ ಜಗದೀಶ ಬರದೊಳಗಾಗಿ ನಿಮ್ಮ ಮಗಳ ತಲೆ ತುಂಬಿ ಅಲೆಪ್ಪಿಸಿ ಬಿಡೋಣ. ಆಗ ನೋಡಿ ಈ ಪ್ರತಾಪನ ಆಟ.
ಪ್ರತಾಪ, ನಿನ್ನನ್ನೇ ನಂಬಿದ್ದೇನೆ. ಕೆಲಸವಾಗಲಿಲ್ಲ ಎಂದರೆ ಕೈಲಾಸವೇ ನಿನ್ನ ಗತಿ.